ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಹಿರೇಕೆರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಅಡಿಯಲ್ಲಿ ಇರುವಂತಹ ವಿವಿಧ ಶಾಲಾ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ತುಂಬಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಅದರ ಕುರಿತಂತೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಹಿರೇಕೆರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರ ಸಂಘ ನಿಯಮಿತ ಹಿರೇಕೆರೂರು, ಇದರಲ್ಲಿ ಹಲವಾರು ಶಾಲಾ ಕಾಲೇಜುಗಳು ಇವೆ. ಸೊ ಅದರಲ್ಲಿ ಖಾಲಿ ಇರತಕ್ಕಂಥ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಫ್ಯಾಕಲ್ಟಿಗಳನ್ನು ಭರ್ತಿ ಮಾಡಲಾಗ್ತಾ ಇದೆ. ಇದನ್ನು ತಾತ್ಕಾಲಿಕವಾಗಿ ಮಾತ್ರ ನೇಮಕಾತಿಯನ್ನು ಮಾಡಿಕೊಳ್ಳಾಗ್ತಾ ಇರುವಂಥದ್ದು. ಸೊ ವಿವಿಧ ಶಾಲಾ ಕಾಲೇಜುಗಳಲ್ಲಿ ನೋಡೋದಾದರೆ ನಾವು ಮೊದಲನೇದಾಗಿ ಬಿ ಆರ್ ತಂಬಾಕರ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಹಿರೇಕೆರೂರಿನಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಇದೆ. ಕನ್ನಡ, ಇಂಗ್ಲೀಷ್, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಜರ್ನಲಿಸಂ, ವಾಣಿಜ್ಯ, ಗಣಿತ, ಭೌತಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ ಹಾಗೂ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹುದ್ದೆಗಳು ಇದೆ. ಇದಕ್ಕೆ M A, M S C, M Com ಮತ್ತು K SET, NET, P H D qualified ಆಗಿರಬೇಕಾಗುತ್ತೆ. Three year experience ಬೇಕಾಗುತ್ತೆ. ಹಾಗೆ ದೈಹಿಕ ನಿರ್ದೇಶಕರು ಒಂದು ಪೋಸ್ಟ್ ಇದೆ. ಇದಕ್ಕೆ M A, M M P Ed ಆಗಿರಬೇಕು. ಅದರ ಜೊತೆಗೆ K SET, NET, P H D ಯಾವ್ದಾದ್ರು ಒಂದು ಕ್ವಾಲಿಫಿಕೇಷನ್ ಆಗಿರಬೇಕು. ಅದಕ್ಕೆ ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಕೂಡ ಬೇಕಾಗುತ್ತೆ. ಇನ್ನು ಗ್ರಂಥಪಾಲಕರು ಒಂದು ಪೋಸ್ಟ್ ಇದೆ. ಅದಕ್ಕೆ ಎಮ್ ಲಿಬ್ ಇರಬೇಕಾಗುತ್ತೆ ಮತ್ತು K SET, NET, P H ಡಿಲಿ qualified ಆಗಿರಬೇಕು. ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಇದೆ. ಹಾಗೆ ಸಹಾಯಕ ಪ್ರಾಧ್ಯಾಪಕರು ಸ್ನಾತಕೋತ್ತರ ವಿಭಾಗ ಎಂ ಕಾಮ್ ವಿಭಾಗದಲ್ಲಿ ಮೂರು ಹುದ್ದೆಗಳು ಇದೆ. ಇದಕ್ಕೆ ಎಂ ಕಾಮ್ ಆಗಿರಬೇಕು, ಜೊತೆಗೆ ಒಂದು qualified K SET, NET, P H D ಆಗಿರಬೇಕು, ಜೊತೆಗೆ ಐದು ವರ್ಷಗಳ ಸರ್ವಿಸ್ ಬೇಕಾಗುತ್ತೆ. ಇನ್ನು ಶ್ರೀ ತ ತರಳಬಾಳು ಜಗದ್ಗುರು ಶಿಕ್ಷಣ ಮಹಾವಿದ್ಯಾಲಯ ಹಿರೇಕೆರೂರು, ಇದು ಎಮ್ ಎಡ್ ಬಿ ಎಡ್ ಮಹಾವಿದ್ಯಾಲಯ ಇದು. ಸೊ ಇದರಲ್ಲಿ ಪ್ರಾಚಾರ್ಯರ ಹುದ್ದೆ ಖಾಲಿ ಇರುತ್ತೆ. ಸೊ ಇದಕ್ಕೆ ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಜೊತೆಗೆ ಎಮ್ ಇಡ್ ಎಮ್ ಎಡ್ ಮತ್ತು ಪಿ ಎಚ್ ಡಿ ಪದವಿಯನ್ನು ಹೊಂದಿರಬೇಕಾಗುತ್ತೆ. ಐದು ವರ್ಷಗಳ ಸರ್ವಿಸ್ ಇರಬೇಕಾಗುತ್ತೆ. ಇನ್ನು ಉಪನ್ಯಾಸಕ ಹುದ್ದೆಗಳು. ಸೊ ಇದರಲ್ಲಿ ಕನ್ನಡ, ಇಂಗ್ಲೀಷ್, ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಹುದ್ದೆಗಳು ಇದೆ. ಇದಕ್ಕೆ ಎಮ್ ಎ, ಎಮ್ ಎಡ್ ಆಗಿರಬೇಕು ಅಥವಾ M S C, M Ed ಆಗಿರಬೇಕು. ಕೆ ಸೆಟ್ ಅಥವಾ ನೆಟ್ ಉತ್ತೀರ್ಣ ಹೊಂದಿರಬೇಕು. ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ದೈಹಿಕ ನಿರ್ ನಿರ್ದೇಶಕರು ಒಂದು ಪೋಸ್ಟ್ ಇದೆ. ಇನ್ನು ಚಿತ್ರಕಲಾ ಉಪನ್ಯಾಸಕರು ಒಂದು ಪೋಸ್ಟ್ ಇದೆ. ಇದಕ್ಕೆ ಎಮ್ ಎಫ್ ಎ ಕ್ವಾಲಿಫಿಕೇಷನ್ ಆಗಿರಬೇಕು, ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಬೇಕು. ಗ್ರಂಥಪಾಲಕರು ಒಂದು ಪೋಸ್ಟ್ ಇದೆ. ಇದಕ್ಕೆ ಎಮ್ ಲಿಬ್ ಎಮ್ ಲಿಬ್ ಆಗಿರಬೇಕು, ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ.
ಇನ್ನು ಕೆ ಎಚ್ ಪಾಟೀಲ್ ಪದವಿ ಪೂರ್ವ ಮಹಾವಿದ್ಯಾಲಯ ಹಿರೇಕೇರೂರು, ಇದರಲ್ಲಿ ಉಪನ್ಯಾಸಕ ಹುದ್ದೆಗಳು ಇದೆ. ಹಾಗೆ ಗ್ರಂಥಪಾಲಕ ಹುದ್ದೆಗಳು ಕೂಡ ಇದೆ. ಅದರ ಕ್ವಾಲಿಫಿಕೇಷನ್ ಈ ಮುಂಚೆನೇ ಹೇಳಿದ್ದೀನಿ. ಹಾಗೆ ಶ್ರೀ ತರಳಬಾಳು ಕೈಗಾರಿಕಾ ತರಬೇತಿ ಕೇಂದ್ರ, ಅಂದರೆ I T I ಕೇಂದ್ರ, ಇದು ಹಿರೇಕೇರೂರಿನಲ್ಲಿ ಇದೆ. ಸೊ ಇದರಲ್ಲಿ ಉಪನ್ಯಾಸಕರು it fitter ಮತ್ತು ಎಲೆಕ್ಟ್ರಿಷಿಯನ್ಗೆ ವಿಭಾಗಕ್ಕೆ ಬೇಕಾಗುತ್ತೆ. ಇದಕ್ಕೆ Diploma in Electrical and Electronic Engineering ಅಥವಾ Diploma in mechanic Mechanical Engineering ಆಗಿರಬೇಕು. ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ಇನ್ನು ಪ್ರೌಢಶಾಲಾ ವಿಭಾಗದಲ್ಲಿ ಏನೇನು ಹುದ್ದೆಗಳು ಖಾಲಿ ಇದೆ ಅಂತ ನೋಡೋದಾದರೆ, ಸಹ ಶಿಕ್ಷಕರು ಹುದ್ದೆಗಳು ಇದೆ. ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ, ಹಿಂದಿ, ವಿಜ್ಞಾನ ಹಾಗೆ ಗಣಿತ ವಿಷಯದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು. ಇದಕ್ಕೆ ಬಿ ಎ ಬಿ ಎಡ್ ಆಗಿರಬೇಕು ಅಥವಾ B S C B Ed ಆಗಿರಬೇಕಾಗತ್ತೆ. ಹಾಗೆ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು, ಅದರಲ್ಲಿ ಸಹ ಶಿಕ್ಷಕರು ಕಲಾ ಹಾಗೆ ಆ, ಹಿಂದಿ ಸಹ ಶಿಕ್ಷಕರು ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಬಿ ಎ ಬಿ ಎಡ್ ಆಗಿರಬೇಕಾಗುತ್ತೆ. ಸೊ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ವಿಧಾನ ಅಂದರೆ, ಪೂರ್ಣ ವಿವರಗಳನ್ನು ಒಳಗೊಂಡಿರ್ತಕ್ಕಂಥ ಅರ್ಜಿಗಳನ್ನು ಪ್ರಕಟಣೆಯಾದ ಹತ್ತು ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಜಿಗಳನ್ನು ಕೆಳಕಂಡ ವಿಳಾಸಕ್ಕೆ ಕಳಿಸ್ಕೊಡ್ಬೇಕು ಅಂತ ಇದೆ. ಅಂದರೆ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಹಿರೇಕೇರೂರಿನ ಸಿ ಇ ಎಸ್ ಆಡಳಿತ ಮಂಡಳಿಯ ಕಚೇರಿಯಲ್ಲಿ ನಡೀತಕ್ಕಂಥ ಸಂದರ್ಶನದಲ್ಲಿ ತಮ್ಮ ಎಲ್ಲ ವಿದ್ಯಾರ್ಹತೆಯ ಮೂಲ ದಾಖಲೆಗಳು ಮತ್ತು ಜೆರಾಕ್ಸ್ ಪ್ರತಿಗಳು ಹಾಗೆ ಇನ್ನಿತರ ಎಲ್ಲ ಸರ್ಟಿಫಿಕೇಟ್ಗಳನ್ನು ತಗೊಂಡು ಸಂದರ್ಶನಕ್ಕೆ ಬರಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಅರ್ಜಿಗಳನ್ನು ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ಈಗ ವಿಳಾಸ: ಗೌರವ ಕಾರ್ಯದರ್ಶಿಗಳು, ಹಿರೇಕೇರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ, ಹಿರೇಕೇರೂರು five eight double one double one, ಜಿಲ್ಲಾ ಹಾವೇರಿ. ಹೆಚ್ಚಿನ ವಿವರಗಳಿಗೆ ನೀವು ಸಂಪರ್ಕಿಸ್ಬೋದು. ಅದರ ಒಂದು ವೆಬ್ಸೈಟ್ ಕೂಡ ಇದೆ, W W W dot H T V S S B R L college dot O R G. ಹಾಗೆಯೇ ಅದರ ಮೊಬೈಲ್ ಸಂಖ್ಯೆ ಕೂಡ ಇದೆ, nine double four eight six four zero one double two ಹಾಗೆ eight zero seven three zero one zero five three nine. So ಈ ಒಂದು ಮೊಬೈಲ್ ಸಂಖ್ಯೆ ಕರೆ ಮಾಡಿ ಕೂಡ ಹೆಚ್ಚಿನ ವಿವರಗಳನ್ನು ಪಡೆದುಕೊಳ್ಬೋದು. ಇದಿಷ್ಟು ಗೆಳೆಯರೆ, ಹಿರೇಕೇರೂರು ತಾಲೂಕು ವಿದ್ಯಾವರ್ಧಕ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಆಶ್ರಯದಲ್ಲಿ ಕಾ ವಿವಿಧ ಶಾಲಾ ಕಾಲೇಜುಗಳಲ್ಲಿರ್ತಕ್ಕಂಥ ಬೋಧಕ ಬೋಧಕೇತರ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿಯಾಗಿದ್ದು, ಈ ಮಾಹಿತಿಯನ್ನು ನಿಮಗೆ ಆ, ಇಷ್ಟ ನೀವು ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ.